ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಆರ್ ಆರ್ ಬಿಯಲ್ಲಿ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಒಂಬತ್ತು ಸಾವಿರದ ಒಂದೂರ ನಲವತ್ನಾಲ್ಕು ಟೆಕ್ನಿಕಲ್ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ P U C, I T I, diploma pass ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ವೇತನ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ರೂಪಾಯಿ ಸ್ಯಾಲರಿ ಇರುತ್ತೆ. ನಿಮಗೆ ಈ ವಿಡಿಯೋದಲ್ಲಿ ಇದರ ವಿದ್ಯಾರ್ಹತೆ, ವಯೋಮಿತಿ, ಅರ್ಜಿ ಸಲ್ಲಿಸುವ ವಿಧಾನ, ಇಲ್ಲಿ ಎಷ್ಟು ಹುದ್ದೆ ಖಾಲಿ ಏನಂತ ಎಲ್ಲ ಒಂದು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರ ಇತರ ಮಾಹಿತಿಗಳು ದೊರೆತಿದೆ. ಫ್ರೆಂಡ್ಸ್, ಹಾಗೆ ಇಲ್ಲಿ ಇದು ಆರ್ ಆರ್ ಬಿದು ಕನ್ನಡದಲ್ಲಿ ಕೂಡ ಎಕ್ಸಾಮ್ ಇದೆ, ಅದ್ರ ಬಗ್ಗೆ ಕೂಡ ಮಾಹಿತಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿ ನೋಡಿ, ಓಕೆನಾ? ಇದು ಆರ್ ಆರ್ ಬಿದ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಅವರು ಇದನ್ನು ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ, Minister of Railway, Railway Recruitment Board R R B ಆಗಿರ್ತದೆ. ಇಲ್ಲಿ ಡಿಟೇಲ್ ಸೆಂಟ್ರಲ್ ಎಂಪ್ಲಾಯ್ಮೆಂಟ್ ನೋಟಿಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಕೋಬೋದು, ರಿಕ್ವೈರ್ಮೆಂಟ್ ಅಂತ ಕೊಟ್ಟಿದ್ದಾರೆ, ಟೆಕ್ನಿಕಲ್ ಪೋಸ್ಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಬಂದುಬಿಟ್ಟು ಇಲ್ಲಿ ಸೆಂಟ್ರಲ್ ಎಂಪ್ಲಾಯ್ಮೆಂಟ್ ನೋಟಿಸ್ ಅಂತ ಕೊಟ್ಟಿದ್ದಾರೆ, ಸಿ ಎನ್ ಅಂತ. ಇಲ್ಲಿ ರಿಕ್ವೈರ್ಮೆಂಟ್ ಟೆಕ್ನಿಷಿಯನ್ಸ್ ಗ್ರೇಡ್ ಒನ್ ಮತ್ತು signal and various category technical grade three ಅಂತ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ ನಾಲ್ಕರಿಂದ ಆರಂಭವಾಗಿದೆ, ಮೊನ್ನೆಯಿಂದ. ಆಮೇಲೆ ಕ್ಲೋಸಿಂಗ್ ಡೇಟು ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ರಾತ್ರಿ ಹನ್ನೊಂದು ಹನ್ನೆರಡಕ್ಕೆ ಕ್ಲೋಸ್ ಆಗುತ್ತೆ. ಆಮೇಲೆ ಇಲ್ಲಿ ಡೇಟ್ ಆಫ್ ಮಾಡಿಫಿಕೇಷನ್ ಬಂದ್ಬಿಟ್ಟು ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ತದೆ. ಇಲ್ಲಿ ಪೋಸ್ಟ್ ಹೆಸರು ಕೊಟ್ಟಿದ್ದಾರೆ, ಟೆಕ್ನಿಕಲ್ ಗ್ರೇಡ್ ಒನ್ ಸಿಗ್ನಲ್ ಕೊಟ್ಟಿದ್ದಾರೆ. ಇಲ್ಲಿ ಪೇಮೆಂಟ್ ಬಂದ್ಬಿಟ್ಟು ಲೆವೆಲ್ ಫೈವ್ ಅಂತ ಕೊಟ್ಟಿದ್ದಾರೆ, ಸೆವೆನ್ ಸಿ ಪಿ ಸಿ ಅಂತ, ಅಂದರೆ ಇಪ್ಪತ್ತೊಂಬತ್ತು ಸಾವಿರದ ಎರಡು ರೂಪಾಯಿ ಪರ್ ಮಂತ್ ಆಗಿರುತ್ತದೆ. ಆಮೇಲೆ ಮೆಡಿಕಲ್ ಸ್ಟ್ಯಾಂಡರ್ಡ್ ಬಿ ಒನ್ ಕೊಟ್ಟಿದ್ದಾರೆ. ಏಜ್ ಬಂದ್ಬಿಟ್ಟು ಹದಿನೆಂಟರಿಂದ ಮೂವತ್ತಾರು. ಇಲ್ಲಿ ಟೋಟಲ್ ವೇಕೆನ್ಸಿ ಒಂದು ಸಾವಿರದ ತೊಂಬತ್ತೆರಡು ಇವೆ ಟೆಕ್ನಿಕಲ್ ಗ್ರೇಡ್ ಒಂದು. ಆಮೇಲೆ ಟೆಕ್ನಿಕಲ್ ಗ್ರೇಡ್ ತ್ರೀ ಬಂದ್ಬಿಟ್ಟು ಲೆವೆಲ್ ಟೂ ಆಗಿರ್ತದೆ. ಇದು ಹತ್ತೊಂಬತ್ತು ಸಾವಿರದ ಒಂಬತ್ತು ರೂಪಾಯಿ ಪೇಮೆಂಟ್ ಆಗಿರ್ತದೆ. ಎಲ್ಲರೂ ಎನ್ ಎಕ್ಸ್ ಅಂತ ಕೊಟ್ಟಿದ್ದಾರೆ. ಏಜು ಹದಿನೆಂಟರಿಂದ ಮೂವತ್ತ್ಮೂರು ಆಗಿರ್ತದೆ. ಸ್ಯಾಲ್ರಿ ಬಂದ್ಬಿಟ್ಟು, ಸಾರಿ, ಪೋಸ್ಟ್ ಬಂದ್ಬಿಟ್ಟು ಎಂಟು ಸಾವಿರದ ಐವತ್ತೆರಡಾಗಿವೆ. ಟೋಟಲಾಗಿ ಒಂಬತ್ತು ಸಾವಿರದ ಒಂದು ನೂರ ನಲ್ವತ್ನಾಲ್ಕು ಪೋಸ್ಟ್ ಖಾಲಿ ಅಂತ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಎಲ್ಲ ಓದ್ಕೋಬೋದು ನೀವು. ಇಲ್ಲಿ ಮೆಡಿಕಲ್ ಫಿಟ್ನೆಸ್ ಬಗ್ಗೆ ಕೊಟ್ಟಿದ್ದಾರೆ. ಏಜು ಏಜ್ ಅಂದರೆ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೆಂಟು ಮೂವತ್ತಾರು ಇರಬೇಕು. ಆಮೇಲೆ ಹದಿನೆಂಟು ಮೂವತ್ತ್ಮೂರು ಈ ರೀತಿ ಏಜ್ ಕೊಟ್ಟಿದ್ದಾರೆ, ನೋಡ್ಕೋಬೋದಲ್ಲ ಕ್ಲಿಯರಾಗಿ. ಇಲ್ಲಿ ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ, ಐದು ವರ್ಷ, ಮೂರು ವರ್ಷ ಈ ರೀತಿ. ನಿಮ್ಗೆ ಯಾವ ಕೆಟಗರಿ ಬರುತ್ತೆ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಪ್ರತಿಯೊಬ್ಬರಿಗೂ ವಯೋಮಿತಿ ಸಡಿಲಿಕೆ ಕೊಟ್ಟಿರ್ತಾರೆ, ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಏಜ್ ಯಾವ ರೀತಿ ಇರುತ್ತೆ ಅಂದರೆ ಗ್ರೂಪ್ ಕೊಟ್ಟಿದ್ದಾರೆ, ಹದಿನೆಂಟರಿಂದ ಮೂವತ್ತಾರು. ಜನರಲ್ ಅವರಿಗೆ ಎರಡು ಏಳು ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ, ಒ ಬಿ ಸಿ ಅವರಿಗೆ ಆಮೇಲೆ ಎರಡು ಏಳು ಹತ್ತೊಂಬತ್ತು ನೂರ ಎಂಬತ್ತೈದರಿಂದ, ಎಸ್ ಸಿ ಎಸ್ ಟಿ ಅವರಿಗೆ ಎರಡು ಏಳು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಿಂದ, ಈ ರೀತಿ ಡೇಟು ಮಂತ್ ವೈಸ್ ಕೊಟ್ಟಿದ್ದಾರೆ. ನೀವು ಏಜ್ ಲಿಮಿಟ್ ಈ ಪ್ರಕಾರ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಕರೆಕ್ಟಾಗಿ ನೋಡ್ಕೊಂಡು ಅಪ್ಲೈ ಮಾಡಿ. ನಿಮ್ಮದು ಯಾವ ಮಂತಲ್ಲಿ ಅಥವಾ ಯಾವ ಡೇಟಲ್ಲಿ ಇದೆ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು.
ಇಲ್ಲಿ ಕೆಟಗರೈಸ್ ಕೊಟ್ಟಿದ್ದಾರೆ. ಫೀಸ್ ಯಾವ ರೀತಿ ಇರುತ್ತೆ ಅಂದರೆ, ಫಾರ್ ಆಲ್ ಕ್ಯಾಂಡಿಡೇಟ್ ಅವರಿಗೆ ಐದುನೂರು ರೂಪಾಯಿ ಶುಲ್ಕ ಇರುತ್ತದೆ. S C S T ex service man female ಇವರಿಗೆ ಯಾವುದೇ ರೀತಿಯ ಶುಲ್ಕ ಅಂದರೆ ಎರಡುನೂರ ಐವತ್ತು ರೂಪಾಯಿ ಮಾತ್ರ ಇರ್ತದೆ. ಅವರಷ್ಟೇ ಪೇ ಮಾಡಬೇಕಾಗುತ್ತೆ ಆನ್ಲೈನ್ ಮೂಲಕ. ಅದು ರಿಫಂಡ್ ಕೂಡ ಆಗುತ್ತದೆ. ನೀವು ಅಪ್ಲೈ ಮಾಡುವಾಗ ಕರೆಕ್ಟಾಗಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಕು ಅಥವಾ ನೀವು ಯಾವ ಮೂಲಕ ಅಪ್ಲೈ ಮಾಡಿರ್ತೀರ ಅದನ್ನು ಡೀಟೇಲ್ಸ್ ಹಾಕಬೇಕಾಗುತ್ತೆ. ಅಲ್ಲಿಂದ ನೀವು ರಿಫಂಡನ್ನು ಪಡೆಯಬಹುದು ಅಮೌಂಟನ್ನು. ಇಲ್ಲಿ ಮೊದಲನೇದಾಗಿ ಸಿ ಬಿ ಟಿ ಅಂದರೆ ಕಂಪ್ಯೂಟರ್ ಬೇಸ್ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. Pattern syllabus C B T pay level five ಅಂತ ಕೊಟ್ಟಿದ್ದಾರೆ. ಟೆಕ್ನಿಕಲ್ ಗ್ರೇಡ್ ಒನ್ ಸಿಗ್ನಲ್ ಆಗಿರ್ತದೆ. ಟೋಟಲ್ ಡ್ಯೂರೇಷನ್ನು ತೊಂಬತ್ತು ನಿಮಿಷ ಇರ್ತದೆ. ಹಂಡ್ರೆಡ್ ಕ್ವಶನ್ ಇರ್ತವೆ. ಈ ರೀತಿ ಎಕ್ಸಾಮ್ ಇರ್ತದೆ. ಇಲ್ಲಿ ಕೆಟಗರಿ ವೈಸು ಕೂಡ ಕೊಟ್ಟಿದ್ದಾರೆ, ನೀವು ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಎಕ್ಸಾಮ್ ಬಗ್ಗೆ ಸಬ್ಜೆಕ್ಟ್ ಕೊಟ್ಟಿದ್ದಾರೆ. Number of questions, number of ಮಾ ಸೆಲೆಕ್ಷನ್ ಅಂತ. ಜನರಲ್ ಲೆವೆಲ್ಸ್ಗೆ ಹತ್ತು ಕ್ವಶನ್ಸ್ ಇರ್ತವೆ, ಹತ್ತು ಪಾಸ್ ಆಗುತ್ತೆ. ಆಮೇಲೆ ಜನರಲ್ ಇಂಟೆಲಿಜೆನ್ಸ್ ರೀಸನಿಂಗ್ ಹದಿನೈದು, ಇದು ಹದಿನೈದು ಇರುತ್ತೆ ಮಾರ್ಕ್ಸ್ ಬಂದ್ಬಿಟ್ಟು. C B T basic computer applications ಇಪ್ಪತ್ತು ಕ್ವಶನ್ಸು ಇಪ್ಪತ್ತು ಮಾರ್ಕ್ಸ್ ಇರ್ತವೆ. ಮ್ಯಾಥಮೆಟಿಕ್ಸು ಇಪ್ಪತ್ತು ಕ್ವಶನ್ಸು ಇಪ್ಪತ್ತು ಮಾರ್ಕ್ಸ್ ಇರ್ತವೆ. ಬೇಸಿಕ್ ಸೈನ್ಸ್ ಇಂಜಿನಿಯರಿಂಗ್ ಇಪ್ಪತ್ತು thirty five question thirty five marks ಇರ್ತವೆ. ಟೋಟಲಾಗಿ ಹಂಡ್ರೆಡ್ ಕ್ವಶನ್ನು ಹಂಡ್ರೆಡ್ ಮಾರ್ಕ್ಸ್ ಇರ್ತದೆ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇದು C B T technical grade three ಅವರಿಗೆ ಎಕ್ಸಾಮ್ ಆಗಿರ್ತದೆ. ಇದು ಮ್ಯಾಥ್ಸು ಇಪ್ಪತ್ತೈದು ಕ್ವಶನ್ಸ್ ಇಪ್ಪತ್ತೈದು ಮಾರ್ ಮಾರ್ಕ್ಸ್ ಇರ್ತವೆ. ಜನರಲ್ ಇಂಟೆಲಿಜೆನ್ಸ್ ರೀಸನಿಂಗ್ ಇಪ್ಪತ್ತೈದು ಕ್ವಶನ್ಸ್ ಇಪ್ಪತ್ತೈದು ಮಾರ್ಕ್ಸ್ ಇರ್ತವೆ. ಜನರಲ್ ಸೈನ್ಸ್ ನಲ್ವತ್ತು ಕ್ವಶನು ನಲ್ವತ್ತು ಮಾರ್ಕ್ಸು. ಜನರಲ್ ಅವೇರ್ನೆಸ್ ಹತ್ತು ಕ್ವಶನ್ಸು ಹತ್ತು ಮಾರ್ಕ್ಸ್ ಇರ್ತವೆ. ಇದು ಹಂಡ್ರೆಡ್ ಹಂಡ್ರೆಡ್ ಇರಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ how to apply ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕಂತ ಅದನ್ನು ಕೂಡ ಕೊಟ್ಟಿದ್ದಾರೆ ಆನ್ಲೈನ್ ಮೂಲಕ. ಅದನ್ನು ತೋರಿಸ್ತೀನಿ ಆಮೇಲೆ ಯಾವ ರೀತಿ ಇದೆ ಅಂತ. ಇಲ್ಲಿ ಆರ್ ಆರ್ ಬಿದು Website ಕೊಟ್ಟಿದ್ದಾರೆ. ನಮ್ಮದು ಕರ್ನಾಟಕದ್ದು ಬೆಂಗಳೂರು ಆಗಿರೋದ್ರಿಂದ ಇಲ್ಲಿರ್ತಕ್ಕಂಥ ಆರ್ ಆರ್ ಬಿ ಬೆಂಗಳೂರು ಇದು Website ಆಗಿರ್ತದೆ. ಇನ್ನೂ ಅನೇಕ ಬೇರೆ ಬೇರೆ ರಾಜ್ಯಗಳು ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಂಪಾರ್ಟೆಂಟ್ ಆಗಿದೆ general guidelines for submission online application, ಇದು ಇಂಪಾರ್ಟೆಂಟ್ ಆಗಿದೆ. ಇಲ್ಲಿ after creating account please follow instruction filling online ಕೊಟ್ಟಿದ್ದಾರೆ. ಅಂದರೆ ನೀವು ಭಾಷೆನೂ ಆಯ್ಕೆ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಅಪ್ಲೈ ಮಾಡುವಾಗ ನೀವು ಯಾವ ಎಕ್ಸಾಮನ್ನು ಕನ್ನಡದಲ್ಲಿ ಬರೀತೀರಾ ಅಥವಾ ಯಾವ ಭಾಷೆಯಲ್ಲಿ ಬರ್ತೀರಾ ಕರೆಕ್ಟಾಗಿ ಚೂಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಕೊಟ್ಟಿದ್ದಾರೆ. ಕ್ವಶನ್ಸ್ ಬಂದ್ಬಿಟ್ಟು ಸಿ ಬಿ ಟಿ ಅಂತ ಕೊಟ್ಟಿದ್ದಾರೆ. Will be available ಯಾವ ಭಾಷೆಯಲ್ಲಿ ಇರ್ತದೆ, ಇಂಗ್ಲೀಷ್, ಹಿಂದಿ, ಟೋಟಲಾಗಿ ಹದಿಮೂರು ಭಾಷೆ ಕೊಟ್ಟಿದ್ದಾರೆ. ಇಲ್ಲಿ ಅಸ್ಸಾಮಿಯನ್ನು, ಬೆಂಗಾಲಿ, ಗುಜರಾತಿ, ಕನ್ನಡ. ಇನ್ನು ಕನ್ನಡದಲ್ಲಿ ಕೂಡ ಎಕ್ಸಾಮ್ ಕೊಟ್ಟಿದ್ದಾರೆ. ನೀವು ಇದನ್ನು ಕರೆಕ್ಟಾಗಿ ಅಪ್ಲೈ ಮಾಡುವಾಗ ಲ್ಯಾಂಗ್ವೇಜ್ ಚೂಸ್ ಮಾಡ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಅಥವಾ ಇಂಗ್ಲೀಷ್ನಲ್ಲಿ ಬರೀಬೇಕಾದ್ರೆ ಇಂಗ್ಲೀಷಲ್ಲಿ ಬರೀಬೋದು, ಏನು ಅಭ್ಯಂತರವಿಲ್ಲ. ಆದರೆ ಕನ್ನಡದಲ್ಲಿ ತುಂಬ ಜನ ಕೇಳ್ತೀರಿ. ಇದನ್ನು ಕರೆಕ್ಟಾಗಿ ನೋಡ್ಕೊಂಡು ನೀವು ಕನ್ನಡದಲ್ಲೇ ಸೆಲೆಕ್ಟ್ ಮಾಡ್ಕೊಂಡು ಅರ್ಜಿನ ಹಾಕಬೇಕಾಗತ್ತೆ. ಇದು ಫಸ್ಟ್ ನೀವು ಚಾಯ್ಸ್ ಮಾಡ್ಕೋಬೇಕಾಗಿದ್ದು ಇದಾಗಿರ್ತದೆ. ಕರೆಕ್ಟಾಗಿ ನೋಡ್ಕೊಂಡು ಇಲ್ಲಿ ಕನ್ನಡವನ್ನು ಚಾಯ್ಸ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಿ. ಇಲ್ಲಿ ಇಂಪಾರ್ಟೆಂಟ್ ಮಾಡಿಫಿಕೇಷನ್ ಕೂಡ ಕೊಟ್ಟಿದ್ದಾರೆ. ಅರ್ಜಿ ಹಾಕಿದ ನಂತರ ಮಾಡಿಫಿಕೇಷನ್ ಕೂಡ ಮಾಡ್ಕೋಬೋದು. ಅದಕ್ಕೂ ಕೂಡ ಡೇಟ್ ಕೊಟ್ಟಿದ್ದಾರೆ. ಆ ಮೂಲಕ ನೀವು ಮಾಡಿಫಿಕೇಷನ್ ಮಾಡ್ಕೊಂಡು ಮತ್ತೆ ಒಳ್ಳೆಯ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ನೋಡಿ, ಪೋಸ್ಟ್ ವೈಸ್ ಕೊಟ್ಟಿದ್ದಾರೆ. ಸ್ವಲ್ಪ ಜೂಮ್ ಔಟ್ ಮಾಡ್ತೀನಿ.
ಇಲ್ಲಿ ಟೆಕ್ನಿಕಲ್ ಗ್ರೇಡ್ ಸಿಗ್ನಲ್ ಕೊಟ್ಟಿದ್ದಾರೆ. ಇಲ್ಲಿ ಕಾಸ್ಟ್ ವೈಸು ಮತ್ತು ವೇಕೆನ್ಸಿ ವೈಸ್ ಕ್ಲಿಯರ್ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಡೀಟೇಲ್ಸ್ ಮಾಹಿತಿ ಕೊಟ್ಟಿದ್ದಾರೆ ಯಾರು ಅಪ್ಲೈ ಮಾಡಬೇಕಂತ. ಇದು ಟೆಕ್ನಿಕಲ್ ಗ್ರೇಡ್ ಸಿಗ್ನಲ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ bachelor science, physics, electronics, computer science pass ಆದವರು ಅಥವಾ ತ್ರೀ Diploma ಇದ್ದರೂ ಕೂಡ ಅಪ್ಲೈ ಮಾಡೋದು ಕೊಟ್ಟಿದ್ದಾರೆ. ಇನ್ನು technical grade in third blacksmith two post ಇವೆ. ಇಲ್ಲಿ ಕೂಡ ಎಸ್ ಎಸ್ ಎಲ್ ಸಿ ಅಥವಾ I T I, N C V T pass ಅವರು ಮಾ ಇದಕ್ಕೆ ಅಪ್ಲೈ ಮಾಡ್ಬೋದು. ಆಮೇಲೆ ಟೆಕ್ನಿಕಲ್ ಟೆಕ್ನಿಷಿಯನ್ಸ್ ಗ್ರೇಡ್ ಬ್ರಿಡ್ಜ್ ಕೊಟ್ಟಿದ್ದಾರೆ. ಇದು ಟೂ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇದು ಮೆಟ್ರಿಕ್ಯುಲೇಷನು ಎಸ್ ಎಲ್ ಸಿ ಅಥವಾ I T I pass ಅವರು ಕೂಡ ಅಪ್ಲೈ ಮಾಡ್ಬೋದು. ಇವು ಕೆಳಗಿನೆಲ್ಲವೂ S L C I T I ಮೇಲೆ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಕೆಲವು Diploma ಮೇಲೆ ಕೂಡ ಹುದ್ದೆಗಳು ಖಾಲಿವೆ. ನೀವು I T ಐದಲ್ಲಿ ಅಥವಾ ಎಸ್ ಎಲ್ ಸಿಯಲ್ಲಿ ಯಾವ ಟ್ರೈನ್ ಮುಗಿಸಿರ್ತೀರ ಅದಕ್ಕೆ ಸಂಬಂಧಪಟ್ಟಂತೆ ನೀವು ಇಲ್ಲಿ ಕೋರ್ಸ್ ಮೇಲೆ ಅವು ಪೋಸ್ಟ್ ಡಿವೈಡ್ ಆಗಿರ್ತವೆ. ನೋಡಿ, ಮೆಟ್ರಿಕ್ಯುಲೇಷನ್ ಅಂದರೆ ಎಸ್ ಎಲ್ ಸಿ ಪಾಸ್ ಆಗಿರಬೇಕು, ಎನ್ ಸಿ ವಿ ಟಿ ಅಂತ ಕೊಟ್ಟಿದ್ದಾರೆ. ಎಲೆಕ್ಟ್ರಿಷಿಯನು, ವೈರ್ಮ್ಯಾನು, ಮಶ mechanic, H T L T equipments and cable joint, electronics, mechanic ಅಥವಾ ಮೆಟ್ರಿಕ್ಯುಲೇಷನ್ನು ಈ ರೀತಿ ಕೊಟ್ಟಿದ್ದಾರೆ. ಇದರಲ್ಲಿ ನೀವು ಯಾವುದೇ ಪೋಸ್ಟ್ ಬರುತ್ತೋ ನೀವು ಕರೆಕ್ಟಾಗಿ ನೋಡ್ಕೊಂಡು ಅರ್ಜಿ ಸಲ್ಲಿಸುವಾಗ ಸರಿ ನೋಡ್ಕೊಂಡು ಅಪ್ಲೈನು ಮಾಡಬೇಕಾಗುತ್ತೆ. ಆಮೇಲೆ ಇಲ್ಲಿ ನೇಮ್ ಪೋಸ್ಟ್ ಕೊಟ್ಟಿದ್ದಾರೆ ಮತ್ತು ಇದು ಬೇರೆ ಬೇರೆ ಹುದ್ದೆಗಳಾಗಿರ್ತದೆ. ಇದು ಕೂಡ S L C I T I ಸಂಬಂಧಪಟ್ಟಂಥ ಎಲ್ಲ ಹುದ್ದೆಗಳಾಗಿವೆ. ನೀವು ಯಾವ ಹುದ್ದೆಗೆ ಇಲ್ಲಿ ಟೆನ್ ಪ್ಲಸ್ ಟು ಕೊಟ್ಟಿದ್ದಾರೆ ಅಂದರೆ ಪಿ ಯು ಸಿ ಆದರೂ ಕೂಡ ಅಪ್ಲೈ ಮಾಡ್ಬೋದು. ಅದು ಪಿ ಯು ಸಿಯಲ್ಲಿ ಫಿಸಿಕ್ಸು ಮತ್ತು ಮ್ಯಾಥ್ಸ್ ಪಾಸ್ ಆದರೂ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಇದು technician grade three S N T post ಆಗಿರುತ್ತದೆ. ಹೀಗೆ ಇಲ್ಲಿ ಹಲವಾರು ಹುದ್ದೆಗಳ ಬಗ್ಗೆ ಬೇರೆ ಬೇರೆ ಕೊಟ್ಟಿರ್ತಾರೆ. ನೀವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಸರಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ನೋಟಿಫಿಕೇಶನ್ ನಲವತ್ತ್ಮೂರು ಪೇಜ್ ಪಿ ಡಿ ಎಫ್ ಇದೆ. ಇದನ್ನು ನಮ್ಮ ವಾಟ್ಸಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ಅಲ್ಲಿಂದ ತಾವು ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ನೇರವಾಗಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ನೋಡೋಣ. ನೋಡಿ, ಇದು ಮೇನ್ ಪೇಜ್ ಆಗಿದೆ. ಆರ್ ಆರ್ ಬಿದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ನೀವು ನೋಡ್ತಿರ್ಬೋದು C N number zero two two thousand twenty four ಕೊಟ್ಟಿದ್ದಾರೆ. Click to apply. ಇಲ್ಲಿ ನೋಟಿಫಿಕೇಶನ್ ಇಂಗ್ಲೀಷು ಹಿಂದಿ ಕೊಟ್ಟಿದ್ದಾರೆ. ಈಗ ನಾವು ಈ ಪೇಜ್ ಹೋಗೋಣ. ಇಲ್ಲಿ ಅಪ್ಲೈ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ಬ್ಲಿಂಕ್ ಆಗ್ತಾ ಇದೆ. ಇಲ್ಲಿ ಇಲ್ಲಿ create new account already in have account ಕೊಟ್ಟಿದ್ದಾರೆ. ನೀವು ಆಲ್ರೆಡಿ ಆರ್ ಆರ್ ಬಿಗೆ ರಿಜಿಸ್ಟರ್ ಆಗಿದ್ದರೆ ನೇರವಾಗಿ ಲಾಗಿನ್ ಮಾಡ್ಕೊಂಡು ಅಪ್ಲೈ ಮಾಡ್ಬೋದು. ಅಥವಾ ಫಸ್ಟ್ ಟೈಮ್ ಆಗ್ತಾಯಿದ್ರೆ ಇಲ್ಲಿ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಪೇಜ್ ಬರುತ್ತೆ. ಇಲ್ಲಿ ಮೊದಲಿಗೆ ನೀವು ನೇಷನ್ ನ್ಯಾಷನಾಲಿಟಿ ಚೂಸ್ ಮಾಡ್ಕೋಬೇಕಾಗತ್ತೆ, ಇಂಡಿಯನ್ ಅಂತ ತಗೊಳ್ಳಿ. ಆಮೇಲೆ ನಿಮ್ಮ ಹೆಸರು as per S L C mark ಕಾರ್ಡಲ್ಲಿ ಎಸ್ ಹೆಸರು ಹಾಕಬೇಕಾಗತ್ತೆ. ಸೇಮ್ ರೀಟೈಪ್ ಮಾಡಿ. ಆಮೇಲೆ ನೇಮ್ ಚೇಂಜ್ ಇದ್ದರೆ ಎಸ್ ಅಂತ ಹಾಕಿ ಅಥವಾ ನೋ ಅಂತ ಹಾಕಿ. ಡೇಟ್ ಆಫ್ ಬರ್ತು ನಿಮ್ಮ ಎಸ್ ಎಲ್ ಸಿ ಮಾರ್ಕಲ್ಲಿ ಇರುತ್ತೆ. ಕ್ಯಾಲೆಂಡರ್ ಓಪನ್ ಆಗುತ್ತೆ. ಡೇಟ್ ಆಫ್ ಬರ್ತ್ ಮೆನ್ಷನ್ ಇಲ್ಲಿ ಮೆನ್ಷನ್ ಮಾಡಿ. ಜೆಂಡರು ಯಾವುದಿದೆ ಆ ಜೆಂಡರ್ ಮೆನ್ಷನ್ ಮಾಡಿ. ಫಾದರ್ ನೇಮು, ಆಮೇಲೆ ಮದರ್ ನೇಮು. ಇಲ್ಲಿ ಆಧಾರ್ ಕಾರ್ಡ್ ಇದ್ದರೆ ಆಧಾರ್ ನಂಬರ್ ಹಾಕಿ ವೆರಿಫೈ ಮಾಡ್ಕೋಬೋದು, ಅಥವಾ I don't have ಅಂತ ಆಧಾರ್ ಕ್ಲಿಕ್ ಮಾಡಿ ಮಾಡ್ಕೋಬೋದು. ಮತ್ತು ಇಲ್ಲಿ I don't have Aadhaar ಅಂದರೆ ಬೇರೆ ನಿಮ್ಮ ಡಾಕ್ಯುಮೆಂಟ್ ಹಚ್ಬೇಕಾಗತ್ತೆ. ಇದು PAN card, voter I D, licence ಯಾವ್ದಾರು ಒಂದು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಅಥವಾ ಇಲ್ಲಿ ನೀವು ಕೆಳಗಡೆ ಮತ್ತೆ ಕಾಂಟ್ಯಾಕ್ಟ್ನ email I D, phone number ಹಾಕಿ. ಇಲ್ಲಿ ಕ್ರಿಯೇಟ್ ಅಂತ ಪಾಸ್ವರ್ಡ್ ಅಂತ ಬರುತ್ತೆ. ಪಾಸ್ವರ್ಡ್ ಯಾವ ರೀತಿ ಇರಬೇಕಂದ್ರೆ ನೋಡಿ, ಕ್ಯಾಪಿಟಲ್ ಲೆಟರ್ ಇರಬೇಕು ಮತ್ತು ಸ್ಮಾಲ್ ಲೆಟರ್ ಇರಬೇಕು, ಸ್ಪೆಷಲ್ ಕ್ಯಾರೆಕ್ಟ್ರು ಮತ್ತು ನಂಬರ್ಸ್ ಇರಬೇಕು. ಈ ರೀತಿ ನೀವು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೊಂಡು ಇಲ್ಲಿ ಕನ್ಫರ್ಮ್ ಕೊಟ್ಟು ಇಲ್ಲಿರ್ತಕ್ಕಂಥ ವರ್ಡ್ ಕ್ಯಾಪ್ಚಾ ಇಲ್ಲಿ ಹಾಕಿ ಇಲ್ಲಿ ಪ್ರಿವ್ಯೂ ಆ್ಯಂಡ್ ಕ್ರಿಯೇಟ್ ಅಂತ ಕ್ಲಿಕ್ ಮಾಡಿದಾಗ ಸಬ್ಮಿಟ್ ಆಗುತ್ತೆ. ಆಮೇಲೆ ನಿಮಗೆ ಪಾಸ್ವರ್ಡ್ ಕ್ರಿಯೇಟ್ ಆಗಿ ಬರುತ್ತೆ. ಮತ್ತು ಇಲ್ಲಿ ಒಳ್ಳೆ ಹೋಮ್ ಪೇಜ್ ಬಂದು ಇಲ್ಲಿ ಅಪ್ಲೈ ಅಂತ ಇದೆಯಲ್ಲ, ಇಲ್ಲಿ ಆಲ್ರೆಡಿ ಆಲ್ರೆಡಿ ಯಾವ ಅಕೌಂಟ್ ಅಂತ ಕ್ಲಿಕ್ ಮಾಡಿ ಇಲ್ಲಿ ಯೂಸರ್ ನೇಮು ಪಾಸ್ವರ್ಡ್ ಹಾಕಿ ನೇರವಾಗಿ ಲಾಗಿನ್ ಮಾಡಿ ಅರ್ಜಿಯನ್ನು ಸಲ್ಲಿಸ್ಬೋದು. ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅರ್ಜಿನ ಯಾವ ರೀತಿ ಸಲ್ಲಿಸಬೇಕಂತ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿವರೆಗೂ ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.